ಬಿಜೆಪಿ ಮತ್ತು ಜನತಾದಳದ ಪಾದಯಾತ್ರೆ ಬಗ್ಗೆ ನಮ್ಮ ಯಾತ್ರೆಯ ನಮ್ಮ ಆಂದೋಲನದ ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದೆ ನಮಗೆ ಕೆಂಗೇರಿನಲ್ಲಿ ಪ್ರಾರಂಭ ಮಾಡಿದರೆ ಇವತ್ತು ಮದ್ದೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ ನಾವು ಸಹ ಬಿಡದಿನಲ್ಲಿ ರಾಮನಗರದಲ್ಲಿ ಚಂಪಣದಲ್ಲಿ ಮದ್ದೂರಿನಲ್ಲಿ ಸಭೆ ಮಾಡಿ ಇವತ್ತು ಮಂಡ್ಯದಲ್ಲಿ ಸಭೆ ಮಾಡ್ತಾ ಇದ್ದೀವಿ ಅಂತಿಮವಾಗಿ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಬೃಹತ್ ಸಭೆ ಆಗತ್ತೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಇಡೀ ರಾಜ್ಯದ ಕಾಂಗ್ರೆಸ್ ಮುಖಂಡರು ಶಾಸಕರು ಮಂತ್ರಿಗಳು ಆ ಸಭೆಯಲ್ಲಿ ಹಾಜರು ಇರ್ತೀವಿ ನೀವೆಲ್ಲರೂ ಸಹ ಅಲ್ಲಿಗೆ ಬರಬೇಕಾಗುತ್ತೆ ಸತ್ಯವನ್ನ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅವ್ರಿಗೆ ಏನು ಭಯ ಇದೆ ಅನ್ನೋದನ್ನ ನೀವೆಲ್ಲರೂ ಸಹ ಕೇಳಬೇಕಾಗತ್ತೆ ಆ ಸಭೆಯಲ್ಲಿ ಅಂತಿಮವಾಗಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಅಲ್ಲಿ ಮಾತನಾಡ್ತಾರೆ ಮಾನ್ಯ ಬಂಧುಗಳೇ ಕುಮಾರಸ್ವಾಮಿ ಅವರಾಗಲಿ ಯಡಿಯೂರಪ್ಪನವರಾಗಲಿ ಅಶೋಕ್ ಆಲಿ ಅಥವಾ ವಿಜೇಂದ್ರ ಈ ನಾಲ್ಕು ದಿನದ ನಾಯಕತ್ವದಲ್ಲಿ ಪಾದಯಾತ್ರೆ ಪ್ರಾರಂಭ ಆಗಲಿ ನಿಮಗೆ ಗೊತ್ತಿರಬೇಕು ಪಾದಯಾತ್ರೆ ಮಾಡಬೇಕಾ ಬೇಡವಾ ಮಾಡ್ಬೇಕಾ ಬೇಡವಾ ಅಂತೇಳಿ ಒಂದ್ ಎರಡು ದಿವಸ ತೆಳ್ಳಾರ್ದು ದಯವಿಟ್ಟು ಎಲ್ಲರೂ ಇನ್ನೊಂದು ಅರ್ಧ ಗಂಟೆ ನಾನಾದ ನಂತರ ಅವರೇ ಮಾತನಾಡ್ತಾರೆ ದಯವಿಟ್ಟು ಎಲ್ಲ ಸಮಾಧಾನವಾಗಿರ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ ಇಟ್ ಕಷ್ಟಪಟ್ಟು ಅಡಿಯಿಂದ ಬಂದಿದ್ದೀರಾ ಬಂದ ತಕ್ಷಣ ಸಮಾರಂಭವನ್ನ ಮುಗಿಸುವ ಮಾತ್ರ ವಿಚಾರವನ್ನ ನಿಮ್ಮ ಊರಿನಲ್ಲಿರ್ತಕ್ಕಂತ ಸಾರ್ವಜನಿಕ ಕಾಂಗ್ರೆಸ್ ಬಂಧುಗಳಿಗೆ ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ ದಯವಿಟ್ಟು ಸೊ ಇವತ್ತು ಅವರು ಬಹಳ ಕುಮಾರಸ್ವಾಮಿ ಅವರು ನಾನು ಬೆಂಬಲ ಕೊಡಲ್ಲ ಅಂತ ಆಮೇಲೆ ಬೆಂಬಲ ಕೊಡ್ತೀವಿ ಮತ್ತು ಅಶೋಕ ಅಶ್ವತ್ಥದ ಒಂದು ಗುಂಪು ವಿಜೇಂದ್ರ ಅವ್ರದ್ದು ಒಂದು ಗುಂಪು ಸ್ಪಷ್ಟವಾಗಿ ಮೊದಲು ಅವರ ಈ ಗೊಂದಲಕ್ಕೆ ಒಂದು ಕಡೆ ಅವರೇ ಮಾತನಾಡ್ತಾರೆ ಇದೊಂದು ಕಾನೂನು ಬಾಹಿವಾರದ್ದು ಮೂಢ ವಿಚಾರ ಅದು ಅಗರಣ ಅಲ್ಲ ಇದಕ್ಕೆ ಯಾವುದೇ ತರಹದ ಮುಖ್ಯಮಂತ್ರಿಗಳ ಹಸ್ತಕ್ಷೇಪ ಇಲ್ಲ ನಮ್ಮ ಸರ್ಕಾರದಲ್ಲಿ ನಾವೇ ಮಾಡಿರ್ತಕ್ಕಂಥ ಅಪರಾಧ ಇದಕ್ಕೆ ಹೊಣೆ ನಾವೇ ಬರ್ಬೇಕಾಗತ್ತೆ ಬರೀ ಮುಖ್ಯಮಂತ್ರಿಗಳ ಶ್ರೀಮತಿಗೆ ಲ್ಯಾಂಡ್ ಕೊಟ್ಟಿರ್ತಕ್ಕಂಥದ್ದಲ್ಲ ಹಲವಾರು ಬೇರೆ ಕಾನೂನು ಬಾಹಿರವಾಗಿ ನೂರಿಂದ ಇನ್ನೂರು ಜನಕ್ಕೆ ಹತ್ತು ಇಪ್ಪತ್ತು ಐವತ್ತು ನೂರು ಸೈಡ್ ಅನ್ನ ಹಂಚಿದೀವಿ ಇದೆಲ್ಲ ತನಿಖೆಗೆ ಹೋದ್ರೆ ನೂರಾರು ಜನ ಜೈಲ್ಗೆ ಹೋಗ್ಬೇಕಾಗತ್ತೆ ಇದನ್ನ ಕೈ ಬಿಡೋದು ಒಳ್ಳೇದು ಅಂತೇಳಿ ಅಸೆಂಬ್ಲಿನಲ್ಲಿ ಅವರೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತಾರೆ ವಿಧಿ ಇಲ್ದಲೆ ಮಾತನಾಡಿದಿವಿ ಈಗ ಹಿಂದೆ ಹೋದ್ರೆ ಆಭಾಸ ಆಗುತ್ತೆ ನಾವೇನಾದ್ರು ಮಾಡಿ ಈ ವಿಚಾರವನ್ನ ಅಪ್ ಮಾಡ್ಕೊಳ್ಳೋಣ ನಾವು ಹೋಗ್ಬಿಡೋಣ ಪಾದಯಾತ್ರೆ ಅಂತ ಹೇಳಿ ಇವತ್ತು ಒಂದಲ್ಲ ನೂರೆಂಟು ಹಗರಣಗಳು ಇವತ್ತು ಬಿ ಜೆ ಪಿ ಮತ್ತು ಜನತಾ ದಳದ ಹಗರಣಗಳಿದೆ ಆ ಹಗರಣಗಳನ್ನ ನಾವು ಕೇಳ್ತಾರೆ ಪ್ರಶ್ನೆ ನೀವ್ ಯಾಕೆ ಬಿಚ್ಚಿರ್ಲಿಲ್ಲ ಬಿಚ್ಚಿರಲಿಲ್ಲ ನೀವ್ಯಾಕೆ ತನಿಖೆಯನ್ನ ಮಾಡಿಸ್ಲಿಲ್ಲ ಒಂದು ವರ್ಷದಿಂದ ಅಂತ ಕೇಳ್ತಾರೆ ಹೌದು ಸ್ವಾಮಿ ನಾವು ನಿಮ್ಮ ತನಿಖೆಯನ್ನ ಮಾಡಿಸ್ತಾ ಇದ್ದೀವಿ ಬಿಡುಗಡೆನೂ ಮಾಡಬೇಕಾಗಿತ್ತು ಆದ್ರೆ ನಮಗೆ ನಿಮಗಿಂತ ಜವಾಬ್ದಾರಿ ಇದೆ ರಾಹುಲ್ ಗಾಂಧಿ ಅವರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಸಿದ್ದರಾಮಯ್ಯ ಡಿ ಕೆ ಅನ್ನ ನಂಬಿ ಇವತ್ತು ಯಾರು ಕಾಣದೇ ಇರತಕ್ಕಂತ ಒಂದು ಮಟ್ಟಕ್ಕೆ ನೂರ ಮೂವತ್ತಾರು ಜನವನ್ನ ಗೆಲ್ಸಿರ್ತಕ್ಕಂಥ ಈ ರಾಜ್ಯದ ಜನರ ಸಮಸ್ಯೆ ಮುಖ್ಯನೋ ನಿಮ್ಮ ಅಗಂಡಗಳ ಸಮ ತನಿಖೆ ಮಾಡ್ತಕ್ಕಂಥದ್ದು ಮುಖ್ಯನೋ ಯೋಚನೆ ಮಾಡಿದಾಗ ನಾವು ಈ ಒಂದು ವರ್ಷದ ಬರಗಾಲ ಅನೇಕ ಸಮಸ್ಯೆ ಎದುರಿಸ್ತಾ ಇರ್ತಕ್ಕಂತ ಈ ಜನರ ಸಮಸ್ಯೆಗೆ ಮೊದಲು ಆದ್ಯತೆಯನ್ನು ಕೊಟ್ಟು ಅದು ತಪ್ಪ ನಿಮ್ಮನ್ನ ಜೈಲಿಗೆ ಕಳಿಸ್ಲಿಲ್ಲ ಅದು ತಪ್ಪ ನಿಮ್ಮ ತನಿಖೆ ಬಗ್ಗೆ ಬಿಡುಗಡೆ ಮಾಡಲಿಲ್ಲ ಅದ್ ತಪ್ಪ ನಾವು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಇಂಥದ್ದೇ ಮಾಡ್ಕೊಂಡು ಕೂತ್ಕೋಬೇಕಾಗಿತ್ತ ನಾವು ಫಸ್ಟ್ ಮೊದಲನೇ ಆದ್ಯತೆ ಈ ರಾಜ್ಯದ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ನನ್ನ ತಾಯಿಯಂದರಿಗೆ ಅಣ್ಣ ತಮ್ಮಂದರಿಗೆ ಕಾರ್ಮಿಕರಿಗೆ ಹಿಂದುಳಿದವರಿಗೆ ದಲಿತರಿಗೆ ರೈತರಿಗೆ ಪ್ರತಿ ಮನೆಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಮನೆಗೆ ತಲುಪುವಂತ ಕಾರ್ಯಕ್ರಮ ಕೊಟ್ಟವಲ್ಲ ಇದು ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಖರ್ಗೆಯವರು ರಾಹುಲ್ ಗಾಂಧಿ ಅವ್ರು ಕೊಟ್ಟಂತ ಕಾರ್ಯಕ್ರಮನ ತಪ್ಪ ನಾವು ದಯಮಾಡಿ ಹೇಳಬೇಕು ಇದು ಹೊಟ್ಟೆ ಹೋಗಿದ ನಿಮ್ಗೆ ಈಗಲೇ ದೂರು ಮೂವತ್ತಾರು ಜನ ಗೆಲ್ಸಿದ್ದಾರೆ ಈ ಕಾರ್ಯಕ್ರಮಗಳು ಯಶಸ್ವಿ ಆದರೆ ನಾವೇನು ಡಿಸ್ಟರ್ಬ್ ಮಾಡದೇ ಇದ್ರೆ ಮುಂದೆ ನಾವು ಕರ್ನಾಟಕವನ್ನ ಮರಿಬೇಕಾಗುತ್ತೆ ಭಯ ನಿಮ್ಮನ್ನ ಕಾಣಿದೆ ನಿದ್ದೆ ನಿಮಗೆ ಬರ್ತಾ ಇಲ್ಲ ಇಪ್ಪತ್ತೇಳರಿಂದ ಹದಿನೇಳಕ್ಕೆ ಪಾರ್ಲಿಮೆಂಟ್ ಬಂದಿದ್ದೀರಾ ನಾವು ಒಂದರಿಂದ ಒಂಬತ್ತಕ್ಕೆ ಹೋಗಿದ್ದೀವಿ ರಾಷ್ಟ್ರದಲ್ಲಿ ಮುನ್ನೂರಿಂದ ಇನ್ನೂರ ನಲವತ್ತಕ್ಕೆ ಬಂದಿದಿರಿ ಇದೆಲ್ಲವೂ ಸಹ ನಿದ್ದೆಗೆಡಿಸಿರ್ತಕ್ಕಂಥದ್ದು ನಿಮಗೆ ಇಂಥ ಒಂದು ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಇದು ಒಂದಲ್ಲ ಈ ಕಾರಣ ನಾವು ಕೊಟ್ಟರು ಇಲ್ಲಿ ಸುಗರ್ ಫ್ಯಾಕ್ಟ್ರಿ ನಲ್ಲಿ ಇದ್ದಾಗ ನೂರ ಇಪ್ಪತ್ತೊಂದು ಕೋಟಿ ಅಗರಣವನ್ನ ನಾಗರಾಜಪ್ಪ ಅಂತ ಯಡಿಯೂರಪ್ಪನವರ ಶಿಷ್ಯ ತನಿಖೆ ಆಗಿದೆ ಇಂಥದ್ದು ಇದೆ ಇದೊಂದೇ ಅಲ್ಲ ಎಂ ಎಸ್ ಕಾಲೇಜ್ ಇರಬಹುದು ಮತ್ತು ನಮ್ಮ ಪಿ ಐ ಹಗರಣ ಇರಬಹುದು ಮತ್ತು ನಮ್ಮ ಶಿಕ್ಷಕರದ ಹಗರಣ ಇರಬಹುದು ಇಂಥದ್ದು ಹತ್ತು ಹಲವಾರು ಹಗರಣಗಳು ಇವತ್ತು ಪಟ್ಟಿ ಸಮೇತ ಟೆಂಡರ್ ಹಗರಣ ಪಿ ಎಸ್ ಐ ಹಗರಣ ಭೂ ಹಗರಣ ಕೋವಿಡ್ ಹಗರಣ ಲೈಂಗಿಕ ಹಗರಣ ರಾಘವೇಂದ್ರ ಬ್ಯಾಂಕ್ ಹಗರಣ ಬಿಟ್ಕಾಯಿನ್ ಹಗರಣ ಮೊಟ್ಟೆ ಹಗರಣ ವಿಜೇಂದ್ರ ಸೇವಾ ತೆರಿಗೆ ಹಗರಣ ಬ್ಯಾಂಕ್ ಸಾಲ ಹಗರಣ ಆಹಾರದ ಕಿಟ್ ಹಗರಣ ಎಟ್ಬೇಕು ಅಗರಣ ನಿಮ್ಮ ತನಿಖೆ ಮಾಡಲಿಕ್ಕೆ ನಾವು ಸರ್ಕಾರ ನಡೆಸೋದು ಬಿಟ್ಟು ಇದನ್ನೇ ಮಾಡಬೇಕಾಗುತ್ತೆ ಇದ್ರ ನೀವು ಕ್ರಮ ತಗೋಬೇಕಾಗುತ್ತೆ ನಾವು ಇದಕ್ಕೆ ಆದ್ಯತೆ ಕೊಡಲಿಲ್ಲ ಕ್ಯಾಶುವಲ್ ಆಗಿ ಕಾನೂನುಬದ್ಧವಾಗಿ ಅದಕ್ಕೆ ಸಂಸ್ಥೆ ತನಿಖಾ ಸಂಸ್ಥೆಗಳಿದಾವೆ ಕಾನೂನಿನ ಅಡಿನಲ್ಲಿ ತನಿಖೆ ಆಗುತ್ತೆ ಕ್ರಮ ಆಗುತ್ತೆ ನಮ್ಮ ಜವಾಬ್ದಾರಿಯನ್ನು ನಾವು ಅಂತ ಅಂತೇಳಿ ಹೋದ್ರು ನಿಮ್ಮ ಜವಾಬ್ದಾರಿ ನಾವು ಮಾತನಾಡಿದಂತ ಅನೇಕ ಸಚಿವರು ಅವರೇ ಜೋಶಿ ಅವರೇ ವಿಜೇಂದ್ರ ಅವರೇ ಯಡಿಯೂರಪ್ಪನವರೇ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಆಕಸ್ಮಿಕವಾಗಿ ಬಂದಿದೆ ಈ ಸಾರಿ ಜನ ನಿರೀಕ್ಷೆ ಮಾಡದಷ್ಟು ನಿಮಗೆ ಓಟ್ ಕೊಟ್ಟಿಲ್ಲ ಈ ಸಾರಿ ನೀವು ಅಧಿಕಾರ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸದಿಂದ ಸ್ವಲ್ಪ ಅಂಚಿನಲ್ಲಿ ನೀವು ಅಧಿಕಾರದಲ್ಲಿ ಕೂತಿದ್ದೀರ ಈಗ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ಇಟ್ಟೊಂದು ಊರ ಅನ್ಯಾಯ ಆಗ್ತಾ ಇದೆಯಲ್ಲ ಯಡಿಯೂರಪ್ಪನ ಮುಖ್ಯಮಂತ್ರಿ ಆದಾಗ ಅತಿವೃಷ್ಟಿ ಕೊಡ್ಲಿಲ್ಲ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ದೃಷ್ಟಿ ಕೊಡ್ಲಿಲ್ಲ ಕಳೆದ ಬಾರಿ ಒಂದು ವರ್ಷದ ಬರಗಾಲದಲ್ಲಿ ನಾವು ಕಳಿಸಿರ್ತಕ್ಕಂಥ ಮೆಮೊರಾಂಡಮ್ಗೆ ಉತ್ತರ ಕೊಡಲಿಲ್ಲ ಮೀಟಿಂಗ್ ಮಾಡಲಿಲ್ಲ ನಮಗೆ ಮೀಟಿಂಗ್ ಅವಕಾಶ ಕೊಡಲಿಲ್ಲ ಇವತ್ತು ಕೋಟ ಮೂಲಕ ನಾವು ಮೂರು ಸಾವಿರದ ನಾನ್ನೂರ ಐವತ್ತೋಡಿನ ತಂದು ಹೊಂಚುವಂತ ಪರಿಸ್ಥಿತಿ ನಮ್ಮ ಮುಂದೆ ಬಂತು ಇಂತ ಕರ್ನಾಟಕ ಅನ್ಯಾಯ ಮಾಡಿರ್ತಕ್ಕಂಥದ್ದನ್ನ ನಮ್ಮ ಶ್ರೀನಿವಾಸ ನಿಮ್ಮ ಯಾತ್ರೆ ಡೈಲಿಗೆ ಇರಬೇಕು ನಿಮ್ಮ ಹೋರಾಟ ಡೈಲಿ ಇರಬೇಕು ನಾನು ಹಿಂದೆ ಸಂಸತ್ನಾಗಿದ್ದಾಗ ನೋಡಿದೆ ನಮ್ಮ ಡಿ ಎಂ ಕೆ ಅವರು ನಮ್ಮ ಯು ಪಿ ಎ ಸರ್ಕಾರದಲ್ಲಿ ಪಾಲುದಾರರು ಅವರ ರಾಜ್ಯಕ್ಕೆ ಅನ್ಯಾಯ ಆದಾಗ ಬಹುಶಃ ಮಂತ್ರಿಗಳು ಸಹ ಎಲ್ಲಿ ನಾನು ಕಣ್ಣಾರೆ ನೋಡುತ್ತೆ ಅಂತ ಒಂದು ಕೆಲಸವನ್ನ ರಾಜ್ಯದ ಪರವಾಗಿ ಮಾಡಿ ನಿಮ್ಗೆ ಏನಾದ್ರು ನಾಚಿಕೆ ಇದ್ರೆ ಮರ್ಯಾದೆ ಇದ್ರೆ ಇವತ್ತು ಪಕ್ಕದ ರಾಜ್ಯದ ಹೋರಾಟವನ್ನ ಕಲ್ತ್ಕೊಂಡು ಮೋದಿ ಮುಂದೆ ಅಮಿತ್ ಶಾ ಮುಂದೆ ಈ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂತ ಟ್ಯಾಕ್ಸ್ ಆದಾಯ ಕೊರತೆ ಅಥವಾ ಅಲೋಕೇಶನ್ ಕೊರತೆನೋ ಅಥವಾ ಏನ್ ಬರ್ಬೇಕೋ ನಮ್ಗನ್ನೇ ಆಗ್ತಾ ಇದೆಯೋ ಅದರ ಬಗ್ಗೆ ಹೋಗಿ ಅವರಿಬ್ಬರು ಮುಂದೆ ಕೂತು ಕುಮಾರಸ್ವಾಮಿ ನಿಮ್ಗೆ ಸಿಕ್ಕಿರೋ ಅವಕಾಶವನ್ನ ಮಂಡ್ಯ ಜಿಲ್ಲೆ ಸಂಸದರಾಗಿ ಮಾಡಿದ್ದಾರೆ ಅದನ್ನ ಮಾಡಿ ಯಾತ್ರೆ ಯಾಕೋಸ್ಕರ ಮಾಡ್ತಾ ಇದೀನ ಸಿದ್ದರಾಮಯ್ಯಗೋಸ್ಕರನ ಅಥವಾ ಡಿ ಕೆ ಶಿವಕುಮಾರ್ ಯಾವ ಇವ್ಯಾವ ವಿಚಾರ ಅಲ್ಲದೆ ಇರೋದ್ರಿಂದ ಬೆಳಗ್ಗೆ ಎದ್ದೆ ಬಿಜೆಪಿಯವರು ಸಿದ್ದರಾಮಯ್ಯವ್ರ ಬಗ್ಗೆ ಬೈಯೋದು ಕುಮಾರಸ್ವಾಮಿಯವರು ಡಿಕೆ ಶಿವಕುಮಾರ್ ಕುಮಾರ್ ಅವರು ನಿಮ್ಮ ಪಾದಯಾತ್ರೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ ಕೆಂಗೇರಿಯಿಂದ ಮೈಸೂರುವರೆಗೂ ಇಲ್ಲ ಸಲ್ಲದ ಮಾತಾಡ್ತಕ್ಕಂತ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅವೇನಕಾರಿ ಶಬ್ದವನ್ನು ಉಪಯೋಗಿಸೋಸ್ಕರ ಕುಮಾರ್ ಅವರ ಯಾತ್ರೆ ಮಾಡ್ತಾ ಇದ್ದೀರಾ ನಿಮ್ಗೆ ಎಷ್ಟು ಬಾರಿ ಜನ ಇದೆಲ್ಲ ತೆಗೆದುಕರ ತಿದ್ಕೋತಾರೆ ಅಂತ ಹೇಳಿದ್ರು ಮತ್ತೆ ಮತ್ತೆ ಅದೇ ತಪ್ಪನ್ನ ಅದೇ ಬಿಟ್ಟೇಕ್ ಮಾಡ್ತಾ ಇದೀವಿ ನಿಮ್ಗೆ ಯಾವ ಅವಕಾಶ ಕೊಡ್ತಾರೋ ಅವ್ರಿಗೆ ಹೇಳ್ತೀರಾ ಯಾವ ಅವಕಾಶವನ್ನು ಸ್ವಲ್ಪ ವ್ಯತ್ಯಾಸ ಹೊರಗಡೆ ಬರ್ತಿದ ಇದೇ ಕೆಲಸ ಸ್ವತಂತ್ರದಲ್ಲಿ ಎಂಬತ್ ಮೂರಿಂದ ಇಲ್ಲಿವರೆಗೆ ನೀವು ಆಡಳಿತ ಮಾಡುವುದು ರಾಜ್ಯದಲ್ಲಿರಬಹುದು ಎಂತೆಂತ ವ್ಯತ್ಯಾಸವನ್ನ ನೀವೆಲ್ಲರೂ ಮಾಡಿದ ನಮ್ಮ ಜಿಲ್ಲೆನಲ್ಲಿ ಮಂಡ್ಯ ಜಿಲ್ಲೆಯ ರೈತ ಬಂಧುಗಳಿಗೆ ಹೇಳ್ತೀನಿ ಕಳೆದ ಬಾರಿಲ್ಲ ಸಮಸ್ಯೆ ಇದ್ರು ಬೆಳೆಯನ್ನ ನಿಮ್ಗೆ ಕೈ ಸೇರ್ತಕ್ಕಂತ ನೀರನ್ನು ನಾವು ಕೊಟ್ಟು ಕೇಂದ್ರ ಸರ್ಕಾರ ಕಾನೂನು ತಮಿಳುನಾಡರ ಹೋರಾಟದಲ್ಲಿ ಸಮರ್ಥವಾಗಿ ನಮ್ಮ ನೀರಾವರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಾವು ನಿಮಗೆ ನೀರನ್ನು ಕೊಟ್ಟು ಬೆಳೆಯನ್ನು ರಕ್ಷಣೆ ಮಾಡಿದಂಥದ್ದು ದಯಮಾಡಿ ಇವತ್ತು ಈ ಜಿಲ್ಲೆಗೆ ಒಂದು ಶುಗರ್ ಫ್ಯಾಕ್ಟರಿ ಐನೂರು ಕೋಟಿ ವೆಚ್ಚದಲ್ಲಿ ಮಾಡಲಿಕ್ಕೆ ತೀರ್ಮಾನವನ್ನು ತಗೊಂಡಿರ್ತಕ್ಕಂಥದ್ದು ಭೂಮಿ ಉಡು ಕೃಷಿ ಜಿಲ್ಲೆ ಎನ್ಸ್ಕೊಂಡ್ರು ಸಹ ಯಾರು ಮಾಡದೇ ಇರತಕ್ಕಂತ ಯೂನಿವರ್ಸಿಟಿ ಕೃಷಿ ಯೂನಿವರ್ಸಿಟಿಯನ್ನು ಮಾಡತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಂಡಿರ್ತಕ್ಕಂಥದ್ದು ಇವತ್ತು ನೀರಾವರಿ ಅನುದಾನವನ್ನ ಕೊಟ್ಟಿರ್ತಕ್ಕಂಥ ರೀತಿಯ ನಗರಾಭಿವೃದ್ಧಿ ಅಥವಾ ರಸ್ತೆಗಳು ಆಳಿಪ್ಯ ಇತರ ಇತರೆ ಅಭಿವೃದ್ಧಿಗಳಲ್ಲಿ ಒಂದು ಸಾವಿರ ಕೋಟಿಯನ್ನ ನಾವು ಸುಮ್ನೆ ಕೂತಿಲ್ಲ ಬರೀ ಪರಿಹಾರಕ್ಕೆ ಅಥವಾ ಐದು ಐದು ಅಷ್ಟೇ ಸೀಮಿತ ಆಗಿಲ್ಲ ಇವತ್ತು ಈ ಜಿಲ್ಲೆನ ಈ ಜಿಲ್ಲೆನ ಈ ಭಾಗದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸತತವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಂತ್ರಿ ಮಂಡಳ ಹತ್ತು ಹಲವಾರು ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ದೀವಿ ನೀರಾವರಿ ಯೋಜನೆ ಗಮನ ಕೊಟ್ಟಿದ್ದೀವಿ ದಯಮಾಡಿ ಬೆಂಗಳೂರು ಮೈಸೂರು ರಸ್ತೆ ಅಗಾಧ ಇದೆಯಲ್ಲ ಡಿಎಲ್ ಡಿ ಬಿ ಅಂತ ಹೇಳಿ ಇವತ್ತು ಸಂಸ್ಥೆ ದಯಮಾಡಿ ಕುಮಾರಸ್ವಾಮಿ ಅವರಲ್ಲಿ ಈ ಭಾಗದ ಲೋಕಸಭಾ ಸದಸ್ಯರಾಗಿ ಮಂತ್ರಿಯಾಗಿ ಅವಕಾಶ ಸಿಕ್ಕಿದೆ ಮೊದಲು ನಿಮ್ಮ ಹೋರಾಟ ಲೋಕಸಭೆಯಲ್ಲಿ ಕ್ಯಾಬಿನೆಟ್ ನಲ್ಲಿ ಅದ್ರ ಬಗ್ಗೆ ನೀವು ಹೋರಾಟ ಮಾಡಿ ನೀವು ಅದ್ರ ಬಗ್ಗೆ ಇಲ್ಲಿ ಬಂದಾಗ ಮಾಹಿತಿಯನ್ನ ಕೊಡಿ ಮೈಸೂರಿನ ಮಂಡ್ಯದಲ್ಲೋ ಸಭೆಯಲ್ಲಿ ಭಾಗವಹಿಸಿದಾಗ ಈ ಎಲ್ಲಾ ನೀವು ಉತ್ತರ ಕೊಟ್ಟು ನಮ್ಮ ಮೂಡ ಅಥವಾ ಅಥವಾ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಅಥವಾ ನಮ್ಮಗಳ ಬಗ್ಗೆ ಮಾತನಾಡಿ ನಾವು ಸಹ ಸಮಾಧಾನವಾಗಿ ಕೇಳಿ ನಮ್ಮ ತಪ್ಪಿದ್ರು ನಿಮ್ಗೆ ಕರಿ ನಿಮ್ಮ ತಪ್ಪನ್ನ ಬಿಟ್ಟು ನಿಮ್ಮ ಅಗರಣಗಳನ್ನ ಬಿಟ್ಟು ನಿಮ್ಮ ಅಗರಣಗಳನ್ನ ಮುಚ್ಚಿಡುವಂತ ಕೆಲಸವನ್ನ ಸುಮ್ಮನೆ ಕೆದಕಿ ಕೆದಕಿ ಗಾಯ ಮಾಡ್ತಕ್ಕಂಥದಕ್ಕೆ ಹೊರಟಿದ್ದೀನಲ್ಲ ಇದನ್ನೆಲ್ಲ ಬಿಟ್ಟು ನಿಮ್ಮ ಜವಾಬ್ದಾರಿ ಅರ್ಥ ಮಾಡಿಕೊಳ್ಳಿ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಮಳೆ ಇಂದ ಹಾನಿಯಾಗಿ ಬೆಳಗಾವಿನಿಂದ ಮೈಸೂರು ಚಾಮರಾಜು ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಸ್ಲೈಡಿಂಗ್ ಇರುವುದು ಬೇರೆ ಬೇರೆ ಅನೌನ್ಸ್ ಆಗಿದೆ ಇದಕ್ಕೆ ಕೇಂದ್ರದಿಂದ ಏನಾದ್ರು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರ ಪತ್ರ ಬರೆದಿರ ಪ್ರಧಾನಮಂತ್ರಿಗಳಿಗೆ ಅಥವಾ ಭೇಟಿ ಮಾಡಿದಿರಾ ಜೋಶಿಯರು ನೀವು ದಯಮಾಡಿ ಇದನ್ನ ಯಾವ್ದು ಮಾಡ್ದಳೆ ನಿಮ್ಗೆ ಏನಾದ್ರು ಬೇಗ ಈ ಸರ್ಕಾರ ವ್ಯತ್ಯಾಸ ಆಗ್ಬಿಟ್ರೆ ನನಗೇನಾದ್ರು ಅವಕಾಶ ಸಿಕ್ಕದ ಅಂದ್ರ ಅಷ್ಟು ಸುಲಭ ಅಲ್ಲ ಸ್ವಾಮಿ ಜನ ಆಶೀರ್ವಾದ ಮಾಡಿ ನೂರು ಮೂವತ್ತಾರು ಜನನ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಬಯಸಿರೋದು ನಿಮ್ಮನ್ನೆಲ್ಲ ನೀವೆಲ್ಲ ನೂರು ತೊಂಬತ್ತು ಇಪ್ಪತ್ತು ಮೂವತ್ತು ತಗೊಂಡು ಇಬ್ರು ಜೋಡಿಯಾಗಿ ಮಾಡೋ ಒಂದ್ ಕಡೆ ಕಾಂಗ್ರೆಸ್ ಕೊಟ್ಟರು ಹೋಗ್ತೀರಾ ಬಿಜೆಪಿ ಕೊಟ್ಟರು ಹೋಗ್ತೀರಾ ಇದಲ್ಲ ನೂರ ಹದ್ಮೂ ತಗೊಂಡಿದ್ದೀರಾ ಸ್ವಾಮಿ ಈ ರಾಜ್ಯದಲ್ಲಿ ಸ್ವತಂತ್ರ ಹುಟ್ಟಿ ಎಂಬತ್ತೆಂಟು ವರ್ಷದಲ್ಲಿ ಈ ರಾಜ್ಯದಲ್ಲಿ ನೂರ ಹದಿನೈದು ಸೀಟನ್ನ ತಲುಪಿದೀರ ದಯಮಾಡಿ ಯಡಿಯೂರಪ್ಪನವರೇ ಅವರೇ ಅಶೋಕ್ ಅವರೇ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿದ ಅವಕಾಶವನ್ನ ಸದುಪಯೋಗಗೊಳಿಸಿಕೊಳ್ಳದಲ್ಲ ಈ ತರದೆಲ್ಲ ಮಾಡ್ತಾ ಇದ್ದೀರಾ ದಯಮಾಡಿ ನಮ್ಮ ಜಿಲ್ಲೆ ಜನ ಏನೋ ಒಂದು ಭಾವನಾತ್ಮಕವಾಗಿ ಕಳೆದ ಬಾರಿ ನಿಮ್ಮ ಸೋಲಿಸಿದ್ದಾರೆ ಕಳೆದ ಬಾರಿ ನಿಮ್ಮ ಆರೋಗ್ಯ ಸೋಲಿಸಿದ್ದಾರೆ ಈ ಬಾರಿ ಒಂದು ಅವಕಾಶ ಕೊಡಬೇಕು ಅಂತ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅದನ್ನ ಉಪಯೋಗಿಸ್ಕೊಂಡು ಈ ರಾಜ್ಯಕ್ಕೆ ಈ ಜಿಲ್ಲೆಗೆ ಒಳ್ಳೆಯ ಕೆಲಸವನ್ನು ಮಾಡಿ ಬಿ ಜೆ ಪಿ ಅವರು ಕಾಣಬೇಡಿ ಇದು ಹಗಲ ಕನಸು ರಾತ್ರಿ ಕನ್ಸಲ್ಲ ಈ ಹಗರಣಗಳು ಯಾವ್ದೂ ಸಹ ಸತ್ಯ ಅಲ್ಲ ಮಾನ್ಯ ರಾಜ್ಯಪಾಲರ ಪಡಿಸ್ಕೋಬೇಡಿ ಕಾನ್ಸ್ಟಿಟ್ಯೂಷನ್ ಹುದ್ದೆದಲ್ಲಿ ಕೆಲಸ ಮಾಡ್ತಕ್ಕಂಥವನ್ನ ಈ ಭಾರತದ ಸಂವಿಧಾನದ ಅಡಿನಲ್ಲಿ ದುರುಪಯೋಗ ಮಾಡ್ಕೊಂಡ್ರೆ ಮುಂದೆ ಭಾರತದ ಪ್ರಜಾಪ್ರಭುತ್ವ ಉಳಿಯಲ್ಲ ಇಂಥ ಕೆಲಸವನ್ನ ಬೇಡ ಕಾನೂನಾತ್ಮಕವಾಗಿ ಅವರು ನೋಡಿ ಅದನ್ನು ಪರಿಶೀಲನೆ ಮಾಡಿ ನಾವೇನು ಮಂತ್ರಿಗಳು ಅಧ್ಯಕ್ಷರಲ್ಲಿ ಮುಖ್ಯಮಂತ್ರಿ ಅಧ್ಯಕ್ಷ ರೆಸಲೂಷನ್ ಅದನ್ನು ಒಪ್ಪಿ ವಾಪಸ್ ಪಡಿತಕ್ಕಂಥ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ವಿಶ್ವಾಸವನ್ನ ಇಟ್ಟು ನಾನು ಮಾತು ಮುಗಿಸ್ತೀನಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ